ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2008ರ ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ಅರ್ಧಂಬರ್ಧ ನಿಮಗೆ ಮಾಹಿತಿ ಸಿಗುತ್ತೆ. ಹಂಗಾಗಿ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಇನ್ನು ವಿಡಿಯೋ ಎಲ್ಲ ನೋಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಟೈಟಲಲ್ಲಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ.
ಹಲೋ.
ಸರ್ ಹೇಳಿ ಸರ್, ಯಾವುದು ಓಮಿನಿ ಗಾಡಿ ಸರ್ ಕಳಿಸಿರೋದು?
ಹಾಂ sir, Omni, Maruti Suzuki Omni.
Okay, ಯಾವ್ದು ಸರ್ ಮಾಡಲು?
Sir, 2008.
ಹ್ಞೂ.
ಐದನೇ owner sir, MPF engine, 8 seater.
ಹ್ಞೂ.
FC 5 ವರ್ಷ ಫ್ರೆಶ್ ಐತೆ ಸರ, ಒಂದು 2 ತಿಂಗಳಾಗೈತೆ ಮಾಡಿಸಿ.
ಹ್ಞೂ.
ಹೊಸ ಸೀಟ್ ಕವರು.
ಹ್ಞೂ.
ಎಲ್ಲ ಹೊಸ ನಾಲ್ಕಕ್ಕೆ ನಾಲ್ಕು ಹೊಸ ಟೈಯರ್.
ಹ್ಞೂ.
ಎಲ್ಲ ರೆಡಿ ಐತೆ ಸರ್ ಗಾಡಿ. LPG fitting ಐತಿ, RC card approve ಐತೆ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಸರ್, ಹೊಸ ಟೈರ್ ಸರ್.
ಓಕೆ, 2008 ಮಾಡಿ ಓನರ್ ಎಷ್ಟಿದೆ ಅಂದರೆ?
ಐದನೇ ಓನರು.
5 ಓನರ್. ಕಿಲೋಮೀಟ್ರು?
ಕಿಲೋಮೀಟ್ರು 1,28,000 ನೋಡಿ ಸರ್.
ಓಕೆ ಓಕೆ, ಈಗ ಟೈರ್ ಚೆನ್ನಾಗಿದಾವೆ ಗಾಡೀಲಿ?
ಹೊಸ ಟೈರ್ ಸರ್.
ಹೊಸವಿದಾವಾ?
ಹಾಂ sir.
Okay, LPG running ಇದೆ, ಪೆಟ್ರೋಲು ರನ್ನಿಂಗ್ ಇದೆ?
ಹೌದು ಸರ್, ಹೌದು.
ಓಕೆ, ಈ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಹೊಸ ಸೀಟ್ ಕವರ್ ಐತೆ ಸರ.
ಹ್ಞೂ.
ಮತ್ತು ಮುಂದ್ಗಡೆ ಒಂದು ಇದೆ ಸರ್, ಮತ್ತು ಇದು ಐತೆ ಸರ, ಮಡ್ಗಾಡ್ ಐತೆ ಸರ್.
ಹ್ಞೂ.
ಅದೊಂದು ಐತೆ ಸರ್.
ಹ್ಞೂ ಹ್ಞೂ ಕ್ಯಾರಿಯರು ಆ ಥರ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ.
ಓಕೆ ಸರ್, ಗಾಡಿ ಎಲ್ಲ ಒರಿಜಿನಲ್ ಪೇಂಟಿಗೆ ಇದೆಯಾ?
ಒರಿಜಿನಲ್ ಐತೆ ಸರ್ ಪೇಂಟ್. ಒಟ್ಟು ಎಲ್ಲಿ ಏನೇನು ಟಚಪ್ ಗಿಚಪ್ ಏನಾಗಿಲ್ಲ ಸರ.
ಹ್ಞೂ.
ಸಣ್ಣ ಪುಟ್ಟ ಸಣ್ಣ ಸಣ್ಣ ಕ್ರಾಚಸ್ ಇದಾವೆ ಅಷ್ಟೇ, ಅವು ಸಣ್ಣ ಮುಖ ಇದಾವೆ.
ಓಕೆ, ಗಾಡಿ ವೈಟ್ ಕಲರ್ ಅಲ್ಲ?
ಹ್ಞೂ, ವೈಟ್ ಕಲರ್.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ ಹಿಂಗೆ?
ನಮ್ಮ ಹತ್ರನೇ ಇದೆ ಸರ್ ಎಲ್ಲ.
ಓಕೆ, ಈ ಗಾಡಿ ಇರೋ ಲೊಕೇಶನ್ ಎಲ್ಲಿ ಸರ್ ಇದು?
ಸರ್, harappanahalli ಸರ್, davangere ಜಿಲ್ಲಾ.
davangere ಜಿಲ್ಲೆ harappanahalli.
ಹಾಂ ಸರ್.
ಅದೇ harappanahalli ನ ಇನ್ಯಾವ್ದಾದ್ರು ಹಳ್ಳಿನ ಮತ್ತೆ?
ಅಲ್ಲೇ ಇರ್ತೀವಿ ಸರ್, harappanahalli ಲಿ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 1.60 ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
1.60?
ಹಾಂ ಸರ್.
8 ಅಲ್ವಾ ಮಾಡಲಿದು?
ಹಾಂ ಸರ್.
ಕಮ್ಮಿ ಮಾಡಿ ಸರ್, 1.60 ಅಂದರೆ ಜಾಸ್ತಿ ಆಯಿತು.
ಆಯ್ತು ಸರ್, ಮಾಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.